ಓಹೋ, ಇದೇನ ಸುಂದ್ರ, ಬೆಕ್ಕನ್ ಮರಿಗ ಬಟ್ಟೆ ಹಾಕಿಸ್ಕೊಂಡ್ ಕರ್ಕೊಂಡ್ ಬಂದಿ? ನಾಡ್ದಾಡ್ತೈತಿ ನಮ್ಮವ್ವ ಹಂಗು ಅಂತಿದ್ಲು ಕಲ. ಹ್ಮ್, ಬೇಸೈತಿ ಬೆಕ್ಕನ್ ಮರಿ ಅಂತೇಳಿ, ಚೆನ್ನಾಗೈತೆ ಬಿಡು.
ಹ್ಞೂ ಶಾಂತಿ ಆಂಟಿ, ಅವು ನೋಡು ನಮ್ಮ ಹುಡುಗಿ ಹೆಂಗವಳೆ. ಹಾ, ಇವಳೆ ನಮ್ಮ ಹುಡುಗಿ ಕಾವ್ಯ ಅಂತ ಹೇಳಿ ಬೆಕ್ಕನ್ ರಾಣಿ. ನಾನು ಈಕಿನ ಮದ್ವೆ ಆಗೋದು.
ಅಯ್ಯೋ ಸುಂದ್ರ ಸುಂದ್ರ, ಆಂಟಿ ಅಂತೀಯಲ್ಲೇ, ಮೊಕ್ ಬಡಿತಾಳ ನೋಡು. ಅಕ್ಕ ಅಂತ ಒಂದಿಲ್ಲ, ಆಂಟಿ ಅಂತೀಯಲ್ಲ. ಹುಡ್ಗಿನ ಹಾಕ್ಲ ಆಂಟಿ ಅಂತಿ? ತಿಕ್ಕ ಕಡಿತೈತೇನು ಮಗನ ನಿಂಗ? ಕೊಡ್ತಾಳ ಇರೋ, ನೀನು ಮಾಡ್ತಾಳ.
<laughs> ಮದ್ವೆ ಆಗೈತಲ್ಲ, ಅದಕ್ಕೆ ಆಂಟಿ ಅನ್ಬಿಟ್ಟೆ. ಹ್ಮ್, ಆಂಟಿ ಆಂಟಿ ನೀನು ಆಂಟಿ. <laughs> ಶಾಂತಿ ಆಂಟಿ, ಶಾಂತಿ ಆಂಟಿ, ಶಾಂತಿ ಆಂಟಿ, ಶಾಂತಿ ಆಂಟಿ.
ಲೇ ತಿಕ್ಕಡು ನನ್ ಮಗನ, ನೀನು ಮದ್ವೆ ಅಲ್ಲೇ? ಅಂಕಲ್ ಅಂಕಲ್ ಅಂತೀನಿ, ಹ್ಮ್ ಮುದಿಯ ಅಂತೀನಿ ನೀನು. ಅಂಕಲ್ ಅನ್ನಕ್ಕಿಲ್ಲ, ನೋಡ್ತೀರ ಮಗನ ನೀನು. ನೀನ್ ಮದ್ವೆ ಆಗು, ನೀನ್ ಮದ್ವೆ ಯಾವಾಗ ಆಯ್ತೆ ಅಂತ ಕಾಯ್ತಾ ಇದೀವಿ ನಾವೆಲ್ಲ. ಹಾ, ನೀನ್ ಆಗು, ನಿನ್ನ ಅಂಕಲ್ ಮುದಿಯ ಅಂತೆಲ್ಲ ಕರ್ದು ನಿನ್ನ ರೇಗ್ಸಿಟ್ಟು ಬಿಡ್ತೀನಿ, ನೋಡ್ತೀರಲ್ಲ ಮಗನ. ನನ್ನ ರೇಗಿಸ್ತೀಯನ? ಯಾರ ಮಗಳು ಗೊತ್ತಿದ್ದು ಗೊತ್ತು ರೇಗಿಸ್ತೀಯಲ್ಲ, ಲಕ್ಷ್ಮಿ ಮಗಳೇ. ನನ್ನನ್ ರೇಗಿಸ್ಬೇಕಂದ್ರೆ ನೀನು ಆಗಕ್ಕಿಲ್ಲ ಬಿಡು. ನೀ ಇನ್ನೊಂದ್ ಜನ್ಮ ಎತ್ತ ಬರ್ಬೇಕು. ಆದ್ರೆ ನಾನ್ ರೇಗಿಸ್ತೀನಿ ನೋಡುವೆ, ಸುಮ್ಕಿರು. ನಾನು ಎಲ್ಲೆಲ್ಲಿ ಹೋಯ್ತೀನಿ? ಇಲ್ಲೇ ಇರ್ತೀನಿ, ನೋಡ್ತೀನಿ ಸುಮ್ಕಿರು. ನಿನ್ ಕೊಬ್ಬೆಲ್ಲ ಎಳಿಸ್ತೀನಿ, ಇರ್ಲಿ. ನಾನೇ ಮದ್ವೆ ಆಗೋದು ಸುಂದರನ್ನ. ನನ್ನನ್ ಬಿಟ್ಟು ಇನ್ಯಾರಾಯ್ತಾರೆ? ಕಾವ್ಯ ರಾಣಿ. ಹ್ಮ್, ಬೆಕ್ಕನ್ ರಾಣಿ. ಈಗ ನೆಕ್ಸ್ಟ್ ಕಾವ್ಯ. ಕಾವ್ಯ ವರ್ಸಸ್ ಸುಂದರ, ಸುಂದರ ಕಾವ್ಯ, ಸುಂದರ ಕಾವ್ಯ. ಚೆನ್ನಾಗೈತಲ್ಲ ಹೆಸರು?
ಈ ಬೆಕ್ಕನ್ ರಾಣಿ ಕಾವ್ಯ ಸುಮ್ಕಿದ್ಬಿಟ್ರೆ ಸರಿ. ಓ, ನೀನು ನಾನ್ ಮದ್ವೆ ಐತೀನಿ ಅಂತ ಹೇಳಿ ನೀನ ಸುಮ್ಕ ತಮಾಷೆ ಮಾಡಿದ್ರೆ ನೀನು ಆಟಕ್ಕ ಹೋಗ್ತೀಯೇನ? ಕೂತ್ಕೊ ಸುಮ್ನೆ. ಆಮೇಲೆ ಎಲ್ಲಾರು ರೇಗಿಸ್ತಾರ ನಾವು ಬೆಕ್ಕನ್ ಗಂಡ ಬೆಕ್ಕನ್ ಗಂಡ ಅಂತ ಹೇಳಿ. ಸುಮ್ಕಿರೆ ಸುಬ್ಬಿ.
ಏ ತಿಕ್ಕುಡ, ನಾನ ನಿನ್ನನ್ ಮದ್ವೆ ಆಗೋದು. ಇಲ್ಲ ಅಂದ್ರೆ ನೋಡು, ಅಮ್ಮ ಕೈಯೆಲ್ಲ ಕಚ್ಚಿಕ್ಬಿಡ್ತೀನಿ. ಬೆಕ್ಕನ್ ಕೈಯಾಗ ಕಚ್ಚಿಸ್ಕೊಂಡ್ರೆ ನೀನು ಬೆಕ್ಕ ಬಿಡ್ತೀಯ. ಕಚ್ಚ ಕಚ್ಚ ನಿಂಗ ಕಚ್ಚ ಇಲ್ಲ. ಏ ತಿಕ್ಕಡ, ಕಚ್ಚ. ಓಹೋ, ನೀನ್ ಅನ್ಬೇಕು ನನ್ನನ್ನ ಮದ್ವೆ ಆಗ್ತೀನಿ ಅಂತೇಳಿ. ಹೇಳ್ತಿ ಒಳಕಲ್ಲ ನೋಡು, ನನ್ನ ಉಣ್ಮೆ ದಿನ ನನ್ ಮುಖ ನೋಡು ನೀನು. ಅವಾಗ ಹೇಳ್ತಿ, ಬೆಕ್ಕನ್ ರಾಣಿ ನನ್ ಬಿಟ್ ನಿನ್ ಬಿಟ್ಟಾಗಕ್ಕಿಲ್ಲ ಬಿಟ್ಟಾಗಕ್ಕಿಲ್ಲ ಅಂತೀಯ. ನೇಹಕ ಮಕ್ಕಳಿ, ಅಮ್ಮ ಬಂದ್ರ ಬೈತಾಳ. ಹ್ಮ್, ಹುಡುಗರ್ಗ ಸ್ನಾನ ಮಾಡ್ಸಕ್ ಎತ್ಕೊಂಡ್ ಹೋಗೋಣ. ಆಮ್ಯಾಗ ಏನಿಲ್ಲ, ನನಗ್ ಬೈತಾಳ. ಮಕ್ಕಳಿ ಮಕ್ಕಳಿ. ಆದ್ರೂ ನೀವೆಲ್ಲ ಇರತ್ಕ ನಂಗೆ ಏನೋ ಒಂಥರ ಖುಷಿ ಕಣ ಶಾಂತಿ. ಎಲ್ಲಾರು ಖುಷಿ ಖುಷಿಯಾಗಿ ಮಾತಾಡ್ಸ್ಕೊಂಡು ಹಿಂಗಿದ್ಬಿಟ್ರೆ ಸಾಕು, ಎಲ್ಲಾರು ಖುಷಿಯಾಗಿರ್ಬೋದಲ್ಲ. ಹೌದ್ರಿ ಅಕ್ಕ, ಎಲ್ಲಾರು ನಗ್ನಗ್ತಾ ಇದ್ರ ಖುಷಿ. ಹ್ಮ್, ಒಬ್ಬೊಬ್ರಿಗೆ ಅಲ್ಲಿದ್ದವ್ರು ಕಡ್ಲೆ ಇಲ್ಲ, ಕಡ್ಲೆ ಇದ್ದವ್ರಿಗೆ ಅಲ್ಲಿಲ್ಲ. ನೋಡಿ ಸುಂದ್ರನ ಎಷ್ಟ್ ಇಷ್ಟ ಪಡ್ತಾಳ ಹುಡುಗಿ, ಅದ್ ನೋಡಕ ಬಾಳ್ ಚಂದ ಐತಿ.
ಅಬ್ಬಬ್ಬಬ್ಬ, ನಮ್ ಬೆಕ್ಕನ್ ರಾಣಿ ಕೋಪ ಮಾಡ್ಕೊಂಡಂಗ ಹೆಂಗ್ ಕಾಣಿಸ್ತಾಳು? ಅಯ್ಯೋ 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 ಅಯ್ಯೋ, ಬಂತು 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 ಬಂತು, ಕೋಪ ಬಂತು. ಹ್ಮ್ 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 ಈ ಅನ್ಬಿಡ್ತಾಳ ಈ ಅಂತೇಳಿ. ಹೆಂಗ ರಾಣಿ ಇನ್ನೊಂದ್ಸರ ಈ.
ತಿಕ್ಡ ತಿಕ್ಡ, ಅದಕ್ಕ ನಿನ್ನ ತಿಕ್ಡ ನನ್ ಮಗ ಅನ್ನೋದು. ಹ್ಮ್, ಏನಾರು ಕೋಪ ಮಾಡ್ಕೊಂಡ್ಬಿಡಂಗಿಲ್ಲ, ನಗಸ್ಬಿಡ್ತಾನ ಅಲ್ಲಿ. ಹ್ಮ್, ಸುಬ್ಬ ಸುಬ್ಬ, ನೀನ್ ಬಾರಿ ಇದ್ದಿಲೇ, ನೀನ್ ಬಾರಿ ಇದ್ದಿ, ನೀನ್ ಬಾರಿ ಇದ್ದಿ, ಹೋಗಲ್ಲಿ. ಹ್ಮ್, ತಿಕ್ಕಡ ನನ್ ಮಗನ, ಹೋಗು.
ಆಂಟಿ, ಏನ್ ಕೆಲ್ಸಕ್ಕೆ ಸೇರ್ಕಂತಿ ಅಂತ? ಓ, ನಂಗ ಕೊಟ್ಬಿಡ್ಬೇಕು ಮೊದಲನೇ ತಿಂಗಳು ಪೇಮೆಂಟ್. ನನಗ್ ಕೊಟ್ಬಿಡು, ಪಾರ್ಟಿ ಮಾಡ್ಬಿಡು ಸರಿ ಏನ? ಆ ನಿಂಗೊಂದ್ ಬಿಯರ್ ಕೊಡ್ತೀನಿ, ನಾನೊಂದ್ ಬಿಯರ್ ಕುಡಿತೀನಿ, ಆಯ್ತಾ?
ಸರಿ ಆಯ್ತು, ನಾನ್ ಕೋಪ ಮಾಡ್ಕೊಳಕಿಲ್ಲ. ನಾನ್ ಕೆಲ್ಸಕ್ಕೆ ಹೋಯ್ತೀನಿ, ನಾನು ಸಂಬಳ ಕೊಡ್ತೀನಿ, ನಾನು ಆಂಟಿ ಅಲ್ಲ. ಹಾ, ನೀನು ಆ ಬೆಕ್ಕಂದ್ರಾಣಿ ಮದ್ವೆ ಐತಿಯಲ್ಲ, ಇನ್ ಎಷ್ಟ್ ದಿನ ಬೆಕ್ಕಂದ್ರಾಣಿ ನೀನ್ ಅವನ ಮದ್ವೆ ಆಗೋದು? ಅಷ್ಟ್ರೊಳಗೆ ನನ್ಗೂ ಪಾರ್ಟಿ ಬೇಕಪ್ಪ. ಹಾ, ಒಳ್ಳೆ ಪಾರ್ಟಿನೇ ಕೊಡ್ರಿ ನನ್ಗೆ. ಇಲ್ಲ ಅಂದ್ರೆ ನೋಡ್ರಿ, ನಾನಂತೂ ಸುಮ್ಕಿರಕ್ಕಿಲ್ಲ. ನಂಗೆ ದೊಡ್ಡ ಪಾರ್ಟಿನೇ ಬೇಕು. ಏ ಸುಂದ್ರ, ನಂಗೊಂದ್ ಕೇಸ್ ಬೇರೆ ಬೇಕು ಕಲ, ತಕೊಂಬಂದ್ ಕೊಡ್ಲ.
ಇದೇನಪ್ಪ ನಾನ್ ಉರ್ಸಕ್ ಹೋದ್ರ ಶಾಂತಿ ಅಕ್ಕ ನಂಗ ಉರ್ಸ್ತಾಳ. ಯವ್ವ, ಈ ಕೇತ್ರ ಹುಷಾರಾಗಿರ್ಬೇಕಪ್ಪ. ಅವ್ರ ಅವಂಗಿಂತ ಎರಡು ಹಿಂಡಿ ಐತಿದು. ಹ್ಮ್ ಏನಾರ ಅನ್ನಕ್ ಹೋದ್ರ ನನ್ಗ ಬರ್ತಾಳ. ಬೇಡಪ್ಪ, ಮಾತಾಡೋದ್ ಬೇಡ.
ಯಾಕೆ ಸುಂದ್ರ, ಹಾ ಶಾಂತಿ ಅಕ್ಕ ಈಟ್ ಮಟ್ ಗುರ್ಸ್ತಾಳ ಅನ್ಕೊಂಡು ಒಳೊಳಗ ಮಾತಾಡ್ಕಂತಿದ್ಯೇನ? ನಿನ್ ಮೈಂಡ್ ವಾಸು ನಮ್ಗೆ ಎಲ್ಲಿಗಂಟ ಗೊತ್ತೈತಿ. ಹಾ, ನನ್ ಮನೆ ವೈದ್ಯ ತಜ್ಞರಾಗ್ತೀನಿ, ಸುಮ್ಕಿರು. ನೀನ್ ಏನೇ ಮಾತಾಡಿದ್ರು ಒಳಗೆ ಗೊತ್ತಾಗತ್ತಾರ, ನಾನ್ ಕಣ್ಣು ಹಿಡ್ಕೊಳತ್ತಾರ. ಅಲ್ಲ ಅಲ್ಲ, ಕೆಲ್ಸಕ್ಕೆ ಸೇರ್ಕೊಂಡು ಆಮ್ಯಾಗ ಏನಿಲ್ಲ ನೋಡು, ನೀನ್ ಯಾರ್ಯಾರು ಬೈತಿ ಹಂಗಂಗೆ ಹೇಳ್ಬಿಡ್ತೀನಿ ನಾನು. ಅಕ್ಕೋ, ಅದ್ನು ಕಲಿಬೋದಕ್ಕ, ನನಗೂ ಹೇಳ್ಕೊಡಕ. ನಾನು ಏನಾರು ಇವನ್ ಮದ್ವೆ ಆದಾಗ ಇವನು ಒಳೊಳಗ ಬೈಕಂತಳಲ್ಲ, ಇವಳು ಕಿತ್ತೋದವಳು ಹಂಗ ಹಿಂಗ ಅಂತೇಳಿ, ಅವೆಲ್ಲ ನನಗ್ ಗೊತ್ತಾಗ್ಬೇಕು. ಆತರ ಹೇಳ್ಕೊಟ್ಬಿಡಕ. ಇವ್ನ ಏನಾರ ಅಂದವನಂದ್ರ ಚೂಟಿ ಆ ಇಟ್ಟು ನಾನು ತಕೊಂಡ್ ಹೊಡಿತೀನಿ. ಹಿಟ್ಟು ಮಾಡ್ತೀನಲ್ಲ ಕೋಲು, ಆ ಕೋಲಾಗ ಬಡಿತೀನಿ ಕಟ್ಟಿಗೆಯಾಗ. ಹೇಳ್ಕೊಡಕ ನಂಗುವೆ, ನನ್ಗೂ ಹೇಳ್ಕೊಡಕ.
ಯವ್ವ ತಾಯಿ, ನೀನ್ ಮಾತ್ರ ಕಲಿಯವ್ವ, ನಾನೇನ್ ಬೇಡ ಅಂದಿಲ್ಲ. ಆದ್ರ ನಮ್ ಬೆಕ್ಕುನ್ ರಾಣಿ ಮಾತ್ರ ಹೇಳ್ಕೊಡಕ್ ಹೋಗ್ಬೇಡ ಯವ್ವ. ಇದ್ರ ಕೈಯಾಗ ಹ್ಮ್ ಈಗ್ಲಿ ಏನ್ ಹೇಳ್ದಿದ್ರುವ ನೀನ್ ಹಂಗಂದಿ ನನ್ಗ, ನಾನ್ ಹಿಂಗಂದಿ ನನ್ಗಂದಿ ಅಂದಿ ಅಂತ ಹೇಳಿ ನಾಟಕ ಮಾಡ್ತಾ ಅಕಸ್ಮಾತ್ ಏನಾರು ಮನ್ಸಲ್ಲಿ ಇರೋದೆಲ್ಲ ಹೇಳತರ ಮಾಡ್ಬಿಟ್ರ ನಾನು ಹೊಸಿ ಬೇಕಂತೀನಿ ಏನೇ ಈಗೀಗ ಈ ಎಲ್ಲ ಹೇಳ್ಬಿಡ್ತಾಳ ಅಷ್ಟೇ. ಓ ಇಟ್ಟು ನೋಡ ತಗೊಂಡ್ ಹೊಡಿಯದ ಕೆಳಕ್ ಹಾಕೊಂಡ್ ತುಳ್ದು ಬಿಡ್ತಾಳ.
ಲೋ ತಿಕ್ರ, ಹಂಗಾರ ನೀನು ದಿನಾಲು ನನ್ನ ಮನ್ಸಾಗ ಬೈಕಂತಿದ್ಯೇನ? ಏನಂತ ಬೈಕತ್ತಿದ್ದಿಲ್ಲ? ನಂಗೆ ಹೇಳ್ದೆ, ನಂಗೆ ಹೇಳ್ದೆ, ಏನಂತ ಬೈಕತ್ತಿದ್ದಿ ನನ್ನ ನೀನು? ಹೇಳ್ತಿ ಹೇಳಕ್ಕಿಲ್ಲ ನೋಡು, ಪರ್ಚಿಕ್ ಬಿಡ್ತೀನಿ. ಸುಂದ್ರ ಬೇಸ್ ಹೇಳಕತ್ತಾನಿ, ಏನ್ ಬೈ ಹೇಳ್ಕಂತಿದೆ ಬೊಗ್ಲ? ನಂಗೆ ಹೇಳ್ತಿ ಹೇಳಕ್ಕಿಲ್ಲ ನೋಡಿ. ಈಗ ಬತ್ತೀನಿ ಬತ್ತೀನಿ ಇರು, ನಿನ್ ಯಾಕ ಬತ್ತೀನಿ ಇರು.
ಯವ್ವ ಶಾಂತಿ ಅಕ್ಕ, ನಿಂಗೆ ಏನೇ ಬಂದಿತ್ತು? ಆ ಈ ತಿಕ್ಳಿ ಕೈಯಾಗ ನಾನು ಪರ್ಚಿಸ್ತಿದ್ದಲ್ಲೇ ಪರ್ತವಳೆ ಕಡೆ ಮೊಕ ಎಲ್ಲ ಕಿತ್ತು ಬರ್ತಾ ನೋಡ್ಕೊ ಈಗ. ಯವ್ವ ಬಿಡೆ ಬಿಡೆ ಯಮ್ಮಾರಿ, ನಿನ್ಗೇನು ಒಂದಿಲ್ಲ ಬಿಡು, ನಿನ್ಗೆ ಯಾಕೋ ಇಲ್ಲಿ ಬಿಡೆ ಬಿಡೆ. ಯವ್ವ ನನ್ ತುಟಿ ಕೀಳ್ತಾಳೆ ಯಕ್ಕ, ಎಂತದು ಇಲ್ಲ ಅಂತ ಹೇಳ್ಬಿಡೆ ಅಂತದು. ಯವ್ವ ನನ್ ತುಟಿ ಹೋಯ್ತು, ನನ್ ತುಟಿ ಹೋಯ್ತು, ಸುಂದ್ರನ್ ತುಟಿ ಕಿತ್ತಾಕೋದ್ಲಿ ಇವಳು.
ಹೇಗಿದೆ ಈಗ? ನೋವಿಲ್ಲ ಈಗ? ಹೋಗಿ ಬರಲೆ, ಕಾಪಿ ತರಲೆ? ಬೇಡರಿ, ಸುಮ್ಕಿರಿ, ಯಾಕಿರಿ, ಸುಮ್ಕಿರಿ. ಸುಂದ್ರ ಸುಂದ್ರ ಸುಂದ್ರ, ಆದ್ರೂ ನಿನ್ನ ಕಾಲೆಳೆದ್ರಾಗ ಏನೋ ಒಂಥರ ಮಜಾ ಕಲ ನೋಡವಳು. ಬುಡ್ತನ ಇಲ್ಲ, ಜುಟ್ಟ ಹಿಡ್ಕೊಂಡು ಇದು ಬಾಯಿನ ಹಿಡ್ಕೊಂಡು ಕುಂತಾಳ. ಪರ್ಚೆ ಪರ್ಚೆ ಪರ್ಚೆ, ಬೆಂಕಿ ರಾಣಿ ಇದು, ಬೆಕ್ರಾಣಿ ಕಾವ್ಯ, ಪರ್ಚು ಪರ್ಚು ಪರ್ಚು, ಜೋರ ಪರ್ಚು. ನನ್ ಮಗಳು ಬಂದಾಗಿಂದ ಈಟ್ ನಕ್ಕಿದ್ದ ನಾನು ಯಾವತ್ತೂ ನೋಡ್ಲೇ ಇಲ್ಲ. ಪಾಪ ದಿನ ಕೊರ್ಗಿದ್ದೆ ಆಯ್ತು ಅವ್ರಿಗೆ. ಇವತ್ತು ನೇಹ ಮನ್ಯಾಗ ಬಂದಿರತ್ಕ, ಸುಂದರ ಮನ್ಯಾಗಿರತ್ಕ ನಕ್ಕಂತ ಐತಿ. ಹಾ, ಅಕ್ಕ ಅಕ್ಕ ತಮ್ಮ ಅನ್ಕೊಂಡು ಚೆನ್ನಾಗ್ ಅವ್ರ. ಹಿಂಗ ಇಟ್ಬಿಡಪ್ಪ ಭಗವಂತ, ನನ್ ಮಗಳನ್ನ ಯಾವಾಗ್ಲೂ ಬಾಳ್ ನೊಂದ್ಬಿಟ್ಟೈತಿ. ಖುಷ್ ಖುಷಿಯಾಗಿ ಇಟ್ಬಿಡು. ಅವಳು ಬೆಂಗ್ಳೂರ್ಗ್ ಹೋಗೋವರೆಗೂ. ಬ್ಯಾಂಗ್ಳೂರಕ್ ಹೋಗ್ತೀನಿ ಕೆಲ್ಸಕ್ಕ ಅಂತ ಅವಳ ಕಳ್ಸ್ಬಿಡ್ತೀನಿ ಅತ್ತಾಗ. ಇನ್ನ ಓದಿ ನಾನೆಲ್ಲ ಪಾರ್ಟ್ ಟೈಮ್ ಜಾಬ್ ಅಂತೀನಿ ಅಂತಾಳ. ಸುಮ್ಕ ಬ್ಯಾಂಗ್ಳೂರ್ ಕಳ್ಸ್ಬಿಡ್ತೀನಿ, ಕರ್ಕೊಂಡ್ ಹೋಗಿ ಬಿಟ್ಟು ಪಿ ಜಿ ಬರ್ತೀನಿ, ಏನ್ ಮಾಡಕ್ಕಾಗುತ್ತೆ? ಲಕ್ಷ್ಮಿ ಅಮ್ಮ, ಲಕ್ಷ್ಮಿ ಅಮ್ಮ, ನೀನ್ ಹೇಳು ಲಕ್ಷ್ಮಿ ಅಮ್ಮ, ಸುಂದ್ರಂಗ್ ಯಾವತ್ತಿದ್ರು ನಾನು ತಾನೆ ನಾನು ತಾನೇ ಹೆಂಡ್ತಿ. ಓ, ನಾನ್ ನಿನ್ ಮಗಳಿದ್ದಂಗ ಹೇಳು ಲಕ್ಷ್ಮಿ ಅಮ್ಮ, ಹೇಳು ಲಕ್ಷ್ಮಿ ಅಮ್ಮ, ನಂಗ ಹೇಳು, ಓ ಹೇಳು. ಹ್ಞೂ ಕಣ್ಲ ಸೂತ್ರ, ಏ ನಮ್ ಬೆಕ್ಕನ್ ರಾಣಿ ನನ್ ಮಗಳಿದ್ದಂಗ ಇನ್ಮ್ಯಾಗ. ಹಾ ಸರಿಯೇನ? ಬೆಕ್ಕನ್ ರಾಣಿ ನನ್ ಮಗಳು. ಹಾ, ಅವಳು ಒಳ್ಳೇದ ಬೈತಾಳ, ಒಳ್ಳೇದ ಮಾಡ್ತಾಳ. ನನ್ ಮಗಳು ಯಾವತ್ತಿದ್ರು ನಿನ್ಗಾಕಲ್ಲ ಸುಂದ್ರ, ಖುಷಿ ಖುಷಿಯಾಗಿ ನೋಡ್ಕೊ ಅಷ್ಟೇ. ಅವಳು ಬಾಳ್ ನೊಂದ್ಬಿಟ್ಟವಳೆ, ಖುಷಿಯಾಗಿ ನೋಡ್ಕೊ.
ಅಲ್ಲ, ನಾನು ಏನೋ ಮಾತಾಡುಮ ಅಂತ ಬಂದ್ರ ಆ, ನನ್ ಮಗ್ಳು ನಿನ್ಗ ಅಂತಾಳ ನಮ್ಮತ್ತೆ. ಓ, ಸುಂದ್ರಂಗ್ ಕೊಟ್ಟು ಮದ್ವೆ ಮಾಡ್ಬೇಕಂತ ಹೇಳಿ ಕರ್ಕೊಂಡ್ ಬಂದಿರೋದೇನ? ಇವನ್ ಜೊತೆಗ ತೆವಲ್ ಇಟ್ಕೊಂಡ್ ಇವಳು ಬಂದಿರೋದು. ಓಹೋ, ನಂಗ ಅರ್ಥನ ಆಗ್ಲಿಲ್ವಲ್ಲ ಇದು.
ಅಯ್ಯಯ್ಯೋ, ನಾನು ಬೆಕ್ಕನ್ ರಾಣಿ ನನ್ ಮಗಳಿದ್ದಂಗ ಅಂದೆ, ಅದೇ ಸಮಯಕ್ಕೆ ನಳಿಯ ಬಂದ್ಬಿಟ್ಟವನ. ಅಯ್ಯೋ, ನನ್ ಮಗಳು ಶಾಂತಿದು ಅಂತ ತಿಳ್ಕೊಂಡ್ಬಿಡ್ತಾನ ಇವನು. ಹುಚ್ಚ ನನ್ ಮಗ, ಏನೋ ಮಾತಾಡಕ್ ಏನೋ ಮಾತಾಡೋದ ನಾನು. ಯವ್ವ, ಎದಕ್ ಬಂದವನೆ ಕೇಳ ಯವ್ವ, ಕೇಳು. ಹ್ಮ್ ಮನ್ಯಾಗಂದಿ ಸಾಕಲಿಲ್ಲ ಅನ್ಬಿಟ್ಟು ಇಲ್ಲಿ ಬಂದವನೇನ ಕೇಳು. ಎದಕ್ ಬಂದವನೆ, ಎದಕ್ ಬಿಟ್ಟವನ ಅನ್ನೋದ ಕೇಳು.
ನಾನು ಏನೋ ಈಸ್ಕೊಂಬೇಕಿತ್ತು ನಿನ್ ಹತ್ರ. ಆಧಾರ್ ಕಾರ್ಡ್ ಎಲ್ಲಾನು ಹೊತ್ಕೊಂಡ್ ಬಂದಿಯಲ್ಲ, ಅದಕ್ಕ ಆಧಾರ್ ಕಾರ್ಡ್ ಎಲ್ಲ ಹ್ಮ್, ಆಧಾರ್ ಕಾರ್ಡ್ ಎಲ್ಲ ಅಲ್ಲೇ ಬಿಟ್ಟು ಬಂದಿಯಲ್ಲ, ಬಿಸಾಕೋಮ ಅನ್ಕೊಂಡ್ ಬಂದಿ. ಆದ್ರ ನೀನು ಆ ಇನ್ನೊಬ್ಬನ ಮದ್ವೆ ಆಗಕ ಆಗ್ಲಿಯೇ ರೆಡಿ ಮಾಡ್ಕೊಂಡ್ಬಿಟ್ಟಿಯ. ನಿಮ್ಮ ಅವ್ವ ನೋಡಿದ್ರ ನನ್ ಮಗಳು ನಿನ್ಗಾಕಲ್ಲ ಅಂತಾಳ. ಹಾ, ಯವ್ವ, ಈಟ್ ಮಟ್ಗಾಗಿ ಏನ ನೀನು? ಯವ್ವ, ನೀನ್ ನಿಂತೇಳು ಅಂತ ನಾನ್ ಅನ್ಕೊಂಡ ಇದ್ದಿಲ್ಲ ನೋಡು. ಹಾ, ಸುಂದ್ರನ್ ಮದ್ವೆ ಆಗಕ ಅಲ್ಲಿಂದ ನಾನ್ ಬಿಟ್ಟು ನೋಡ್ ಬಂದೇನೋ. ಅಯ್ಯೋ ಅಣ್ಣೋ, ನೀನೇ ನಂಗೆ ತಪ್ಪು ತಿಳ್ಕೊಬಿಡ್ಕಣೋ. ಶಾಂತಿ ಅಕ್ಕ ನಂಗೆ ಅಕ್ಕಿದ್ದಂಗ. ಹ್ಮ್, ನಾನ್ ಅಕ್ಕ ಅಂತ ಅನ್ಕೊಂಡಿರೋದು. ನೀನ್ ಹತ್ರ ಮಾತಾಡಕ್ ಹೋಗ್ಬೇಡ. ಇಲ್ಲಿ ಏನ್ ನಡೀತು ಅಂತ ಹೇಳಿ ಒಂದ್ ಎರಡ್ ನಿಮಿಷದ ಮುಂಚೆ ಬಂದಿದ್ರೆ ಗೊತ್ತಾಗ್ತಿತ್ತು, ಅವ್ರನ್ನ ಯಾರನ್ ಮಗಳು ಅಂದ್ರು ಬಿಟ್ರು ಅಂತ ಹೇಳಿ. ಏ, ಇಂಥವೆಲ್ಲ ಮಾತಾಡ್ಬೇಡ ಕಣೋ ಶಾಂತಿ ಅಕ್ಕನ್ ಬೇಕ. ಕಣ್ಣಾರ ಕಾಣ್ತಿದ್ದೀನಲ್ಲಪ್ಪ, ಅವ್ರವನೇ ಅಂದ್ಲಲ್ಲ, ನನ್ ಮಗಳು ಯಾವತ್ತಿದ್ರು ನಿನ್ಗ ಅಂತ ಹೇಳಿ. ಹಾ, ಮಾಡ್ಕ ಮಾಡ್ಕ. ಅದಕ್ಕೆ ಒಬ್ಬನ್ ಬಿಟ್ಟು ಮಿಂಡನ್ ತಕ್ ಬಂದಿರೋದು, ಸುಮ್ಕ ಬಂದಿಲ್ಲ ಅವಳು. ಓಹೋ, ಕಂಡೀವ್ನಿ ಕಣ, ಹೋಗಪ್ಪ ಹೋಗು. ನಾನು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ನನ್ನ ಆಧಾರ್ ಕಾರ್ಡ್ ಈಕಿ ಮಾರ್ತ್ಕೊಂಡು ಬ್ಯಾಗ್ ಒಳಕ ಹಂಗ ತಂದಿದ್ಲು. ಅದಕ್ಕೆ ಈಸ್ಕೊಮ್ಮ ಅನ್ಕೊಂಡ್ ಬಂದಿ. ಹಾ, ಹಂಗ ಸಮಾಧಾನ ಮಾತಾಡುಮ ಅಂತೇಳಿ. ಓ, ಇಲ್ಲ ಆಗ್ಲೇ ಬೇರೆ ಕತೆನೇ ನಡೆದು ಬಿಟ್ಟೈತಿ. ನಡ್ಸ್ರಿ ನಡ್ಸ್ರಿ, ಏಟ್ ದಿನ ನಡ್ಸ್ತೀರಿ ನೋಡ್ತೀನಿ.
ಅಯ್ಯೋ ತಿಕ್ಕಡ, ಫಸ್ಟ್ ಏನ್ ಮಾತಾಡಿದ್ರು ಅಂತ ತಿಳ್ಕ. ನನ್ನನ್ನ ಮಗಳು ಅಂದಿದ್ದು ನಾನು ರೋಬ ಬೆಕ್ಕು ಸುಂದ್ರನನ್ನ ಕರ್ಕೊಂಡ್ ಬಂದಾನ. ನಾನು ಸುಂದ್ರನ ಮದ್ವೆ ಆಗ್ತೀನಿ ಅಂದ್ಬಿಟ್ಟು ತಮಾಷೆ ಮಾತಾಡ್ತಿದ್ದೆ. ನಾನು ನಿಮ್ ಮಗಳಿದ್ದಂಗಲ್ವಾ ಅತ್ತೆ ಅಂತಂದೆ ಲಕ್ಷ್ಮಿ ಅಕ್ಕನ್ನ. ಹೂ ಕಣವ, ನೀನ್ ನನ್ ಮಗಳಿದ್ದಂಗ, ಇವ್ನ್ ನಿನ್ ಅಳಿಯ ಇದ್ದಂಗ ಅಂತ ಅಂದಿದ್ದು. ಓ, ಬಂದ್ಬಿಟ್ಟು ಇಲ್ಲಿ ಮಾತಾಡಕ್ಕೆ. ಒಬ್ರ ಬಗ್ಗೆ ಕೆಟ್ಟದಾಗ ಮಾತಾಡಕ್ಕೂ ಮುಂಚೆ ಯೋಚನೆ ಮಾಡೋ ತಿಕ್ಕಡ.
ಅಯ್ಯಯ್ಯೋ, ಈ ಬೆಕ್ಕೇನಪ್ಪ ಹಿಂಗ್ ಮಾತಾಡ್ತೈತಿ? ಇದು ಹೇಳ್ತಿರೋದ್ ದೀಟಾನ? ಅಯ್ಯೋ, ನಾನೇ ತಪ್ಪಾಗ ಅರ್ಥ ಮಾಡ್ಕೊಂಬಿಟ್ನಾ? ಅಯ್ಯೋ ನನ್ನ, ಅಯ್ಯೋ, ನಮ್ಮ ಅಪ್ಪ ನೋಡಿದ್ರ ಕರ್ಕಮ್ಮ ಅಂತ ಹೇಳ್ ಕಳ್ಸೋನ. ನಾನ್ ನೋಡಿದ್ರ ಇಲ್ಲಿ ದೊಡ್ಡ ಎಡವಟ್ ಮಾಡ್ಕೊಂಡ್ನಲ್ಲಪ್ಪ. ಇನ್ನ ಆಕಿ ನನ್ ಕರೆದ್ರು ಬರಲ್ಲ, ನನ್ ಕೊಂದಾಗ್ಬಿಡ್ತಾಳ. ಅಲ್ಲ ಕಣ್ಣು, ಶಾಂತಿ ಅಕ್ಕ ಏನ್ ಮಾಡಿದ್ಲು ಅಂತ ಹೇಳಿ ಅವಳನ್ನ ಹಂಗ್ ದೂಸುಸ್ತಿ? ಹಾ, ಒಳ್ಳೆ ಆಕಿ ಪಾಪ, ಒಳ್ಳೆ ಹುಡ್ಗಿ ಅಂತ ಒಳ್ಳೆ ದೂಸುಸ್ ಕಲ್ಸಿಯಲ್ಲ. ಹ್ಮ್, ಇಲ್ಲಾರು ಆ ಖುಷಿ ಖುಷಿಯಾಗಿ ನಕ್ಕಂದ ಅವಳ ಕರಿಯಕ್ ಬರ್ಬೇಡ ನೀನು. ಹಾ, ನೀನ್ ಕರ್ದಿಲ್ಲ ಅಂದ್ರ ಆಕಿ ಏನ್ ಬರ್ತೀನಿ ಅಂತ ಏನ್ ಕುಂತಿಲ್ಲ, ಸರಿ ಏನ? ಆಕಿ ನಾ ಕರಿಯೋದು, ಜಗಳಿಡೋದು, ತಂದು ಮಾಡೋದು ಇಂಥವೆಲ್ಲ ಬಿಟ್ಬಿಡು. ಬೇಸು, ಒಳ್ಳೆ ಮನೆಯಾಗ ಅವಳ, ಅವ್ರ ಅಪ್ಪನ ಮನೆಯಾಗ ಖುಷಿ ಖುಷಿಯಾಗಿರ್ಲಿ.
ಬಿಡು ಸುಂದ್ರ, ಎಲ್ಲಾರ್ಗು ಏನಾರು ಮಾತಾಡಿದ್ರ ಕಣ್ಣಾರ ಕಂಡ್ರು ಪ್ರಮಾಣಿಸ್ ನೋಡು ಅನ್ನೋದು ನಮ್ಮಮ್ಮ ಹೇಳ್ಕೊಟ್ಟಾಳ. ನಾವು ಅದ್ರ ಪ್ರಕಾರ ನೋಡ್ ಹೋಗ್ತೀವಿ ಹೊರತು. ಹಾ, ನನ್ಗೆ ಹೇಳ್ತಾಳ ಅವ್ರವ್ವ, ಮಗಿನೇರಕ್ಕಾಗಲ್ಲ ಮಗಿನೇರಕ್ಕಾಗಲ್ಲ ಅಂತೇಳಿ ನೂರತ್ತು ಹೇಳಿ ನನ್ನ ಹೊಟ್ಟಿಯಿಂದ ಒಳಕ್ ಹಾಕೋಳ. ಅವ್ರನ್ನ ಅವ್ರ ಮಗುಗ ಬೇರೆ ಮದುವೆ ಮಾಡ್ತಾರಂತಲ್ಲ, ಆಗ್ಲೇ ಯಾರನ್ನ ಕರ್ಸಿದ್ರಂತಲ್ಲ, ಏನು ವಿಚಾರ ಗೊತ್ತಾಗಿಲ್ಲ ಅಂತ ಅಂತಂತಾರ. ನಮ್ಮ ಮಾವೆಲ್ಲ ಫೋನ್ ಹಚ್ಚಿ ಹೇಳ್ತಾನೆ ಕಣ, ಹ್ಮ್ ಹಿಂಗಾಯ್ತಂತ ಹಿಂಗ್ ಬಿಡ್ತಂತೆ ಅಂತೇಳಿ ನಮ್ಮ ಮಾವ ಫೋನ್ ಹಚ್ಚುತ್ತ. ಅದಕ್ಕೆ ನಾನು ಬಿಟ್ಬಿಟ್ಟೇನಿ ಕಣ್ಲ ಸುಂದ್ರ, ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಹೆಂಗಾರ ತೊಲ್ಗ್ ಹೋಗ್ಬಿಡ್ಲಿ, ನನ್ ಜೀವನದಿಂದ ಹೋದ್ರೆ ಸಾಕು ಅನ್ನಂಗ್ ಆಗೈತಿ, ಮಾಡ್ಕೊಳ್ಳಿ ತಗ.
ನೀನ್ ಈಟು ಮಾತಾಡಿ ಅನ್ಮ್ಯಾಗ ನಿನ್ಗೆ ಹೆಣ್ಣಾಗಿರೋಳ್ಗೆ ಈಟ್ ಸೊಕ್ಕೈತಿ ಅಂದ್ರೆ ಇನ್ ಗಂಡ್ಸಾಗಿರೋ ನನ್ಗೆ ಎಷ್ಟ್ ಸೊಕ್ಕಿರ್ಬೇಕು. ನಾನು ಇನ್ನೊಂದ್ ಆಕಿನ ಮದ್ವೆ ಆಗ ಐತಿ, ಇನ್ನೊಂದ್ ವರ್ಷ ಅಲ್ಲ ಒಂದ್ ಆರ್ ತಿಂಗಳೊಳಗ ಒಂದ್ ಮಗಿನ ತಿಂತ ನೋಡ್ತೀರ ಹಂಗಿ. ಹ್ಮ್ ಹೆಂಗಾಗುತ್ತೆ ಹೆಂಗ್ ಬಿಡುತ್ತೆ ಅಂತೇಳಿ ಉರ್ಕಂಡ್ ಸಾಯ್ಬೇಕು. ಉರ್ಕಂದು ನೀನು ಆತರ ಮಾಡಿಲ್ಲ ಅಂದ್ರ ನನ್ನ ಹೆಸರು ಸಾವುಕಾರ ಮಗ ರಾಜನೇ ಅಲ್ಲ. ಹೆಣ್ಮಕ್ಳು ಮರ್ಯಾದೆ ಕೊಟ್ಟಿಲ್ಲ, ಮ- ಹೆಣ್ಮಕ್ಳನ್ನ ಸರಿಯಾಗಿ ಗೌರವದಿಂದ ನಡ್ಸ್ಕೊಂಡಿಲ್ಲ ಅಂದ್ರೆ ನಿನ್ನ ಕನ್ಸ್ ಕೇಳಿ ಏನ್ ಪ್ರಯೋಜನ ಐತಿ? ಹೋಗ್ತಿರ್ಬೋದು. ಹಾ, ನಿಮ್ದೆಲ್ಲ ಮಾತಾಡ್ ಮಾತಾಡ್ ನಮ್ಗ ಬೇಜಾರಾಗ್ಬಿಟ್ಟೈತಿ. ಪಾಪ ಯಾಕ ಎಲ್ಲಾರು ಖುಷಿಯಾಗವಳೆ, ಇರಕ್ ಬಿಟ್ಬಿಡು. ಹಾ, ಬಂದಾಗಿಂದನು ನಕ್ಕಂತ ಅವಳೆ. ನನ್ಗೂ ಲಕ್ಷ್ಮಿ ಅಂತ ಹೇಳಿದ್ಲು ಹಿಂಗ ಹಿಂಗೈತಿ ಹಿಂಗ್ ಬಿಟ್ಟೈತಿ ಅಂತ ಹೇಳಿ. ಆದ್ರ ನಾವ ನಗಸ್ಕಂತ ಮಾತಾಡ್ಕಂತ ಕುಂತಿದ್ವು, ಅವ್ರಿಗೆಲ್ಲ ಮರ್ತ್ಕೊಳ್ಳಿ ಅಂತ ಹೇಳಿ ಮರ್ತ್ಕೊಂಡು ಚೆನ್ನಾಗಿದ್ಲು. ಎಲ್ಲ ಹಾಳ್ ಮಾಡಕ್ ಬಂದ್ಬಿಟ್ಟಿದ್ಯಲ್ಲ ನೀನು. ಹೋಗ್ತಿರು ಹೋಗ್ತಿರೋ ಹೋಗು. ಹಾ, ಅವಕ್ಕ ಚೆನ್ನಾಗೇ ಇರ್ತಾಳೆ ಮನ್ಯಾಗ, ಹೋಗು. ರಾಣಿ ತರ ಬದುಕ್ ತೋರ್ಸ್ತಾಳ. ಅದೇನೋ ಅಂದಲ್ಲ, ಒಂದ್ ವರ್ಷದೊಳಗ ಏರಿಸ್ತೀನಿ ಆರ್ ತಿಂಗಳೊಳಗೆ ಅಂತ ಹೇಳಿ. ಏರ್ಸೋಗು, ನಿನ್ಗೆ ಇರ್ತಾವ ಬೇರೆಯವ್ರಿಗೆ ಇರ್ತಾವ ನೋಡ ಹೋಗು.
ಏ ನಿಂತ್ಕೊ ಅಲ್ಲಿ, ನನ್ ಗಂಡ ಹೇಳಿರೋದು ಕರೆಕ್ಟ್ ಹೇಳಾನ, ಹೋಗು. ಹಾ, ನಮ್ಮ ಮಾಮ ಚೆನ್ನಾಗ ಹೇಳಾನ. ನಮ್ಮ ಮಾಮನ್ ಕಂಡ್ರ ನಂಗೆ ಇಷ್ಟ, ಆತನ ನಾನ್ ಸುಂದ್ರನ್ನ ಮದ್ವೆ ಆಗ್ತೀನಿ. ರೋಬೋ ಅಂತ ಗೊತ್ತಿದ್ರು ನನ್ನ ಮದ್ವೆ ಹಾಕಕ್ ಒಪ್ಕೊಂಡವನ. ಎತ್ತ ಕೈನ ಎತ್ತಲೋ, ಓ ಬೇಸ್ ಹೇಳ ನನ್ ಮಾಮ, ಹೋಗು. ಹಾ, ಒಂದ್ ವರ್ಷದಾಗ ಈಕಿ ಗುಡ್ಸಕ್ಕಲಿಲ್ಲ ಅಂದ್ರೆ ಇನ್ಯಾರ್ ಗುಡ್ಸ್ತಿ? ನಿನ್ಗೆ ಇರ್ತಾವ ಮಂದಿಗೆ ಇರ್ತಾರ, ಹೋಗ್ ನೋಡ್ವೆ ಹೋಗು, ಅದೇನ್ ಮಾತಾಡ್ತಿ ಹೋಗು.
ಏಯ್ ಕೈ ನನ್ ಕೈಯೇ ಹಿಡಿತೀಯಲ್ಲ ಬೆಕ್ಕು. ಏ ಬೆಕ್ಕು, ನಿನಗ್ ಮಾಡ್ತೀನಿ ಕಣೆ ಮಾಡ್ತೀನಿ. ಓಹೋ ಸುಂದ್ರನ್ ಮದ್ವೆ ಐತಿ ಏನ? ಹಾಗೆ ಪುಟ್ಕೋಸಿ ಉಣ್ತೀಯ ಅನ್ತಕ್ಕ ನೀನು. ಹಾ, ಇಡ್ತಾನೇನ ನಿಂಗಿಟ್ಟು ಬೀದಿ ಬಿಸಾಕ್ತಾನ ನೋಡ್ತಿರು.
ನನ್ ಗಂಡ ನಂಗೆ ಇಟ್ಟಿಟ್ಟಿಲ್ಲ ಅಂದ್ರೂ ಚಿಂತಿಲ್ಲ. ಹಾ, ನಿನ್ ತರ ದುರಂಕಾರದ ಬುದ್ಧಿ ನಂಗ್ ಗಂಡಂಗ್ ಬರ್ತಾ ಇದ್ರೆ ಸಾಕು. ನಾನ್ ಅದ್ರಾಗ ಮೆರಿತೀನಿ, ನಾನ್ ಇದ್ರಾಗ ಮೆರಿತೀನಿ, ನಾನ್ ರೊಕ್ಕದಾಗಿವ್ನಿ, ನಾನು ಹಂಗ ನಾನ್ ಹಿಂಗ, ನಾನ್ ತೋರ್ಸಕ್ಕಿಲ್ಲ ಮಾಡಕ್ಕಿಲ್ಲ, ನಮ್ಗೇನು ವಿಚಾರ ಗೊತ್ತಿಲ್ಲ ನಂಗ್ ಮಾತಾಡ್ಬೇಡ. ಹಾ, ಯಾವ ಸವಸ್ತಾಗಿದ್ಯಾ ಎಲ್ಲ ಗೊತ್ತೈತಿ ನನ್ಗ. ಆ ಪಲ್ಲವಿ ಅಕ್ಕನ್ ಜೊತೆ ಹೆಂಗ್ ಸುತ್ತಾಡ್ತಿದ್ಯಾ ಎಲ್ಲ ಗೊತ್ತೈತಿ. ಸುತ್ತು ಸುತ್ತು ಆಕಿ ಜೊತೆಗ ಇನ್ನ ಸುತ್ತು, ಚೆನ್ನಾಗ್ ತೋರಿಸ್ತಾವ.
ಏ ಶಾಂತಿ, ಮನೆ ಕರ್ಸ್ಬಿಟ್ಟು ಅವಮಾನ ಮಾಡ್ತೀಯಲ್ಲ. ಇಸ್ ಏನೋ ಇಸ್ಕೊಂಡ್ ಹೋಗಕ್ ಬಂದ್ರ ನಿಮ್ ಮನೆ ಅಕ್ಕ ನಿನ್ನ ಮನೆಯಾಗಿದ್ದ ಅಳಿಯನ್ನ ಅವಮಾನ ಮಾಡ್ ಕಳಿಸ್ತೀರಲ್ಲ ನೀವೆಲ್ಲ ಸೇರ್ಕೊಂಡು. ಅದ್ ಹೆಂಗ ಆಗ್ಬಿಡ್ತಾವ, ಅದ್ ಹೆಂಗ್ ಅದೇ ಮಾಡ್ಕೊಂಡು ನೀನೊಂದ್ ಹಾಗೆ ಅದೇ ಅವನ್ ಐತಿ ಯಾವನಾಗಿ ಇರ್ತಿ ನಾನು ನೋಡ್ತೀನಿ ಹೋಗು.
ಏ ಯವ್ವ, ಅವನಂದು ಮತ್ತ ನನ್ಗೇನ್ ತಲೆ ಕೆಡ್ಸ್ಕೊಂಡಿಲ್ಲ ನಡಿ, ನೀನೇನು ಬೇಜಾರ ಆಗ್ಬೇಡ. ಹಾ, ಒಟ್ನಾಗ ನಾನು ಹೇಳ್ತೀನಿ ಕೇಳು. ನಾನು ನಿಮ್ ಮನ್ಯಾಗ ಬಂದ್ಮ್ಯಾಗ ನೇಹಕ್ಕ ಸುಂದ್ರ ಅವರೆಲ್ಲ ಖುಷಿ ಖುಷಿಯಾಗಿರೋದ್ ನೋಡಿ ಆರಾಮಾಗಿರಿ. ಅವನಂದ ಅನ್ಬಿಟ್ಟು ನಂದೇನಿಲ್ಲಿ ಗಿರ್ಗಿರಿ ಕಿತ್ಕೊಳಕ್ ಹೋಗಲ್ಲ, ಅಲರ್ಸಕ್ ಹೋಗಲ್ಲ. ಅವನು ಹೋದವನ ಐತನ ಸುಳ ಮಗ, ನಂಗ ಚಿಂತಿಲ್ಲ ನಡಿ. ನೋಡಿದ್ರಲ್ಲ ವೀಕ್ಷಕರ, ಕಣ್ಣಾರ ಕಂಡ್ರು ಪ್ರಮಾಣಿಸ್ ನೋಡ್ಬೇಕಂತ. ಬೆಕ್ಕ ನಮ್ಮವ್ವ ನಿನ್ನ ಮಗ್ಳು ಇದ್ದಂಗ ಸುಂದ್ರ ಅಳಿಯ ಇದ್ದಂಗ ಅಂದ್ರ ನಾನು ಹೋಗಿನಂತೆ. ಹಾ, ನಂಗ್ ತೇವಲ್ ಬಂದ್ ಬಂದೇನಂತೆ, ಏನ್ ಮಾತಾಡ್ತಾನ. ಹಾ, ನಾನು ಎಲ್ಲದು ಸವರ್ಸ್ಕೊಂಡ್ ಕುಂತೀನಿ ನಮ್ಮ ಅಪ್ಪ ನಮ್ಮ ಅಮ್ಮಗೋಸ್ಕರ ಸೋರ್ಸ್ಕೊಂಡ್ ಕೂತೀನಿ. ಇಲ್ಲಾಂದ್ರೆ ಈ ಜಾವ ಈ ಜೀವ ಯಾವತ್ತ ಹೋಗ್ಬಿಡೋದು. ನಾನು ಕೇಳ್ಕೊಂಡ್ ಕೂತೀನಿ ಅಂದ್ರೆ ಅದೊಂದ ಕಾರಣಕ್ಕೆ ಕುಂತೀನಿ. ಹ್ಮ್ ನನ್ಗೇನೀಗ ಬೇಜಾರಿಲ್ಲ. ದಿನ ಅನ್ಸ್ಕೊಂಡ್ ಅನ್ಸ್ಕೊಂಡು ಅಲ್ಲಿಗಿಂತ ಏನಿಲ್ಲ, ನಂಗೆ ಬೇಜಾರಿಲ್ಲ. ಬಂದು ನೂರ್ ಮಂದಿ ನೂರ್ ಮಾತಾಡ್ಕೊಳ್ಳಿ, ನಾನು ಯೋಚನೆ ಮಾಡಕ್ಕಿಲ್ಲ. ನಾನ್ ರಾಣಿ ತರ ಇರ್ಬೇಕಷ್ಟೇ. ನಮ್ಮ ಅಪ್ಪನ ನಮ್ಮ ಅಮ್ಮ ಚೆನ್ನಾಗ್ ನೋಡ್ಕೊಂತಾರ. ನಾನು ಇಷ್ಟ ದಿನ ನೋವು ಪಟ್ಟಿದ್ದ ಸಾಕು. ಇನ್ಮ್ಯಾಗ ಕೊರಗಿ ಕೊರಗದ್ಕಿಂತ ಸುಮ್ನೆ ಖುಷಿ ಖುಷಿಯಾಗಿರ್ತೀನಿ ಅಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.